ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಸೂಪರ್, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಿಮಗೆ ಏನು ಇಲ್ಲದೆ ಇಲ್ಲ ಇರ್ಬೋದು, ಆದರೆ ನಮಗೆ ಅಂತ ವಿಡಿಯೋ ಕ್ರಿಯೇಟ್ ಮಾಡೋರಿಗೆ ಅದೇ ಸ್ಫೂರ್ತಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ತುಂಬ ಕಷ್ಟಪಟ್ಟು ಯಾರ ಹತ್ರನೂ ಕೇಳಿ ತಿಳ್ಕೊಂಡು ಅವ್ರಿಗೆ ಆಗಿರೋ ನಿಜವಾದ ಅನುಭವಗಳನ್ನ ಇಲ್ಲಿ ವಿಡಿಯೋ ಮಾಡಿ ಕತೆ ಮುಖಾಂತರ ಹೇಳ್ತೀನಿ. ಯಾವ ಮೂವಿ ಬರ್ಬೋದು, ಎಷ್ಟೇ ಏನೇ ಇರ್ಬೋದು, ಆದರೆ ಈ ದೆವ್ವದ ಕತೆ ಕೇಳೋದ್ರಲ್ಲಿ ಇರೋ ಮಜಾನೇ ಬೇರೆ. ಅದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ಈ ಥರ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲ, ಪ್ರೀತಿ ಸದಾ ನಮ್ಮ ಚಾನಲ್ ಮೇಲೆ ಇರಲಿ. ಧನ್ಯವಾದ. ಇವತ್ತು ನಾನು ಹೇಳಕ್ ಹೊರಟಿರೋಂಥ ಕತೆ ರೋಷನ್ ಅಂತ, ಅವರು ಮುಂಬೈಯಲ್ಲಿರೋರು, ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಘಟನೆ ನಡೆದಿರೋದು ಸುಮಾರು 2016ನೇ ಇಸ್ವಿಲಿ. ಆಗ ರೋಷನ್ ಅವರು PUC ಮಾಡ್ತಾ ಇದ್ರಂತೆ. ಆಗ ಇನ್ನೇನು ಅವರ ಬೋರ್ಡ್ ಎಕ್ಸಾಮ್ಸ್ ಸ್ಟಾರ್ಟ್ ಆಗ್ತಾ ಇತ್ತಂತೆ. ಅವರು ಡೈಲಿ ಟ್ಯೂಷನ್ಗೆ ಹೋಗ್ತಾ ಇದ್ರಂತೆ. ಸೊ ಆ ಸಂದರ್ಭದಲ್ಲಿ ಕಾಲಘಟ್ಟದಲ್ಲಿ ನಡೆದಿರುವಂಥ ಘಟನೆ ಇದು. ಹೀಗೆ ದಿನ ಹೋಗೋ ಥರ ಟ್ಯೂಷನ್ಗೆ ರೋಷನ್ ಅವರು ಅವತ್ತು ಹೋಗಿದ್ದಾರೆ. ಆದರೆ ಎಕ್ಸಾಮ್ಸ್ ನಿಯರ್ ಇರೋದ್ರಿಂದ ಸ್ವಲ್ಪ ಅಲ್ಲಿ ಅವ್ರಿಗಿರೋ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು, ಎಲ್ಲ ನೀಟಾಗಿ ಓದ್ಕೊಂಡು, ಎಲ್ಲ ಅವ್ರಿಗಿರೋ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ರಾತ್ರಿ 10:30 11 ಗಂಟೆ ಆಗುತ್ತಂತೆ ಅವರು ಅವತ್ತು ಟ್ಯೂಷನ್ ಬಿಡೋ ಅಷ್ಟರಲ್ಲಿ ನೈಟು. ಸೊ ರೋಷನ್ ಅವ್ರ ಮನೆಯಿಂದ ಅವ್ರ ಟ್ಯೂಷನ್ ಮನೆ ಆಲ್ಮೋಸ್ಟ್ ಮೇನ್ ರೋಡಿಂದ ಬಂದರೆ 4 ಕಿಲೋಮೀಟ್ರು, ಶಾರ್ಟ್ ರೂಟ್ ಇದ್ದರೆ ಒಂದು 2 ಕಿಲೋಮೀಟ್ರ್, 2.5 ಕಿಲೋಮೀಟ್ರ್ ಆಗೋದಂತೆ. ಆಗ ರೋಷನ್ ಅವರು ಯಾವ ರೂಟಲ್ಲಿ ಹೋಗೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ. ಇವಾಗ ಮೇನ್ ರೋಡಲ್ಲಿ ಹೋದ್ರೆ ಅದು 4 ಕಿಲೋಮೀಟರ್ ಆಗುತ್ತೆ, ತುಂಬಾ ದೂರ ಆಗುತ್ತೆ ಅವರು ನಡ್ಕೊಂಡು ಹೋಗೋಕೆ, ನೈಟ್ ಬೇರೆ ಆಗಿದೆ. ಇವಾಗ ಶಾರ್ಟ್ ರೂಟಲ್ಲಿ ಹೋಗ್ಬೇಕು ಅಂದ್ರೆ ರೈಲ್ವೆ ಟ್ರ್ಯಾಕ್ ಪಕ್ಕ ಒಂದು ರೋಡ್ ಇದೆಯಂತೆ, ಆ ರೋಡಲ್ಲಿ ಹೋಗ್ಬೇಕು. ಆ ರೋಡಲ್ಲಿ ಹೋಗ್ತಾ ದಾರಿನಲ್ಲಿ ಒಂದು ಹಳೆ ಹಾಸ್ಪಿಟಲ್ ಇದೆಯಂತೆ.
ಆ ಆಸ್ಪತ್ರೆ ಹತ್ರ ಏನೇನೋ ವಿಚಿತ್ರ ಘಟನೆ ನಡೆಯುತ್ತೆ, ಆತ್ಮ ಸಂಚಾರ ಇದೆ, ಯಾರ್ಯಾರಿಗೋ ಏನೇನೋ ಆಗಿದೆ ಅಲ್ಲಿ ಅಂತ ಜನ ಮಾತಾಡ್ಕೊತಾ ಇದ್ರಂತೆ. ಆದ್ರೂ ಅವ್ರಿಗೆ ನೈಟ್ ಊಟ ಮಾಡಿಲ್ಲ, ತುಂಬಾ ಹಸಿವಾಗಿದೆ. ಸೊ ಇಂಥವೆಲ್ಲ ಅವರು ನಂಬ್ತಿರ್ಲಿಲ್ಲಂತೆ. ಏ ಜನ ಏನು ಸುಮ್ಮನೆ ಮಾತಾಡ್ತಾರೆ, ಏನಾಗಲ್ಲ, ಹೇಗೋ ಹತ್ರ ಮೊಬೈಲ್ ಇದೆ, ಇಯರ್ಫೋನ್ ಇದೆ, ಸಾಂಗ್ ಹಾಕೊಂಡು ಹಾಡು ಕೇಳ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಅವತ್ತು ವಾತಾವರಣ ಬೇರೆ ತುಂಬಾ ಹಿತಕರವಾಗಿತ್ತಂತೆ, ತುಂಬಾ ಕೂಲಾಗಿತ್ತಂತೆ ವೆದರ್ ಅವತ್ತು. ಸರಿ ಇನ್ನೇನ್ ಮಾಡೋದು ಅಂತ ಜಾಸ್ತಿ ಯೋಚನೆ ಮಾಡಿ ಶಾರ್ಟ್ ಕಟ್ ಅಲ್ಲಿ ಹೋಗೋಣ ರೈಲ್ವೆ ಟ್ರ್ಯಾಕ್ ರೋಡಲ್ಲಿ ಅಂದ್ಬಿಟ್ಟು ಕಿವಿಗೆ ಇಯರ್ಫೋನ್ ಹಾಕೊಂಡು, ವಾತಾವರಣ ಬೇರೆ ತುಂಬಾ ಚೆನ್ನಾಗಿತ್ತಲ್ಲ, ಸಾಂಗ್ಸ್ ಕೇಳ್ಕೊಂಡು ಹಾಡು ಹಾಡ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ರಂತೆ ಆ ರೋಡಲ್ಲಿ. ಸರಿ ಅಂತ ಅವ್ರು ಹಾಡು ಕೇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರಂತೆ ದಾರಿಲಿ. ಆ ಥರ ಏನು ವಿಚಿತ್ರ ಘಟನೆ ಏನು ನಡೆಯಲಿಲ್ವಂತೆ. ಹಾಗೆ ಸಾಂಗ್ ಕೇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರಂತೆ. ಇನ್ನೇನು ಹಾಸ್ಪಿಟಲ್ ಹತ್ತತ್ರ ಹೋಗ್ತಾ ಇದ್ದಂಗೆ ಅವ್ರ ಸರೌಂಡಿಂಗ್ ಅಲ್ಲಿ ಗಾಳಿ ಇತ್ತಲ್ಲ, ನಾರ್ಮಲ್ ಗಿಂತ ತುಂಬಾ ಕೋಲ್ಡ್ ಆಗಕ್ಕೆ ಸ್ಟಾರ್ಟ್ ಆಯ್ತಂತೆ. ತುಂಬಾ ಚಳಿ ಆಗ್ತದೆ, ಚಳಿ ಚಳಿ ತರ ಚಳಿಗಾಲದಲ್ಲಿ ಇರುತ್ತಲ್ಲ ಚಳಿ, ಅದಕ್ಕಿಂತ ಜಾಸ್ತಿ ಚಳಿ ಆಗ್ತಾ ಇತ್ತಂತೆ ಅವ್ರಿಗೆ. ಅಷ್ಟು ತಣ್ಣಗಿತ್ತಂತೆ ಗಾಳಿ. ಆಗ ಇನ್ನೇನು ಹಾಸ್ಪಿಟ್ಲ್ ಹತ್ರ ಹೋಗ್ತಾ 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 ಅವ್ರಿಗೆ ಮೈಯೆಲ್ಲ ಒಂಥರ ರೋಮಾಂಚನ ಆಗೋ ತರ ಆಯ್ತಂತೆ. ಏನು ಸಡನ್ ಆಗಿ ಮೈಕೈ ಕೂದಲೆಲ್ಲ ನಿಗರ್ಕೊಂಡ್ಬಿಡ್ತಂತೆ. ಫುಲ್ ರೋಮಾಂಚನ, ಏನೋ ಒಂಥರ ಎನರ್ಜಿ ಫೀಲ್ ಆಗೋ ಥರ ಫುಲ್ ಮೈಯೆಲ್ಲ ರೋಮಾಂಚನ ಹೋಗಿದೆ ಅವ್ರಿಗೆ. ಆದರೂ ತಲೆ ಕೆಡಿಸ್ಕೊಳ್ದೆ ತುಂಬಾ ರಾತ್ರಿ ಆಗ್ತಾ ಇದೆಯಲ್ಲ, ರಾತ್ರಿ ಹೊತ್ತು ಚಳಿ ನಾರ್ಮಲ್ ಆಗಿ ಇರುತ್ತೆ ಅನ್ಕೊಂಡು ಹಂಗೆ ಹಾಡ್ ಕೇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರಂತೆ. ನೀನು ಹಾಸ್ಪಿಟ್ಲ್ ಹತ್ತತ್ರ ಹೋದ್ರಂತೆ. ಸಡನ್ ಆಗಿ ಅವ್ರ ಹಿಂದೆ ಯಾರೋ ಈ ತರ ಪಾಸ್ ಆದಂಗೆ ಆಯ್ತಂತೆ. ಏನಿದು ಹಿಂಗಾಯ್ತಲ್ಲ ಅಂತ ತಿರುಗಿ ನೋಡಿದ್ರಂತೆ, ಅಲ್ಲಿ ಏನು ಇರ್ಲ್ವಂತೆ. ಸರಿ ಅಂತ ಏನೋ ಬಿಡು ಅಂತ ನಡ್ಕೊಂಡು ಹೋಗ್ತಾ ಇದ್ರಂತೆ. ಹಾಗೆ ಸಡನ್ ಆಗಿ ಅವ್ರ ಹಿಂದೆ ಯಾರೋ ಪಾಸ್ ಆಗಿ ಬಂದು ಹಿಂಗ್ ಸಡನ್ ಆಗಿ ಅವ್ರ ಬೆನ್ನಿಂದ ನಿಂತ್ಕೊಂಡ ತರ ಫೀಲ್ ಆಯ್ತಂತೆ. ಅವ್ರಿಗೆ ಹಿಂದೆ ತಿರ್ಗದ ಬೇಡವಾ ಅಂತ ಗಾಬರಿ ಸ್ಟಾರ್ಟ್ ಆಗಿದೆ. ಅವಾಗ ಏನ್ ಮಾಡೋದು ಏನ್ ಮಾಡೋದು ಅಂತ ನಿಧಾನಕ್ಕೆ ಹೇಗೋ ಧೈರ್ಯ ಮಾಡ್ಕೊಂಡು ಹಿಂಗ್ ತಿರುಗಿ ನೋಡಿದರೆ ಯಾರು ಇಲ್ವಂತೆ.
ಯಾರು ಇಲ್ಲ ಭ್ರಮೆ ಬಿಡು ಅನ್ಕೊಂಡು ಹಿಂಗೆ ತಿರುಗಿದ್ರಂತೆ. ತಿರುಗಬೇಕಾದ್ರೆ ಅಷ್ಟು ದೂರದಲ್ಲಿ ಹಿಂದ್ಗಡೆ ಅಷ್ಟು ದೂರದಲ್ಲಿ ಯಾರೋ ನಿಂತಿರೋ ತರ ಕಾಣಿಸ್ತಂತೆ. ಇವ್ರು ಗಮನಿಸ್ತಿರೋ ತಿರುಗಿದ್ದಾರೆ. ಆದ್ರೆ ಸಡನ್ ಆಗಿ ಅಲ್ಲಿ ಯಾರೋ ಇದ್ರಲ್ವಾ ಅಂತ ರಿಯಲೈಸ್ ಮಾಡ್ಕೊಂಡು ಟಕ್ ಅಂತ ಹಿಂದೆ ತಿರುಗಿದ್ದಾರೆ. ಹೀಗೆ ಹೇಳಿರೋ ಅಷ್ಟು ಸುಮ್ಮನೆ ಅಷ್ಟು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ. ಈ ತರ ಹೋಗ್ತಾ ಇದ್ರೆ ನಿಮ್ಮ ಪಾಡಿಗೆ ನೀವು ನೈಟ್ 11 ಗಂಟೆಲಿ ಸಡನ್ ಆಗಿ ಈ ತರ ಏನ ಘಟನೆಗಳು ನಡೆದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ ಅವಾಗ? ಅದೇ ತರ ಫೀಲ್ ಅವ್ರಿಗೂ ಆಗಿದೆ ಅಲ್ಲಿ. ಸರಿ ಅಂತ ಅಷ್ಟು ದೂರದಲ್ಲಿ ಏನೋ ಕಾಣಿಸ್ತಾ ಇತ್ತಂತೆ ಅವ್ರಿಗೆ. ಅದು ನೈಟು ಕತ್ಲಲ್ವಾ, ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೀಟಾಗಿ ಅಬ್ಸರ್ವ್ ಮಾಡಿದಾರಂತೆ. ಅಷ್ಟು ದೂರ ನೋಡಿದ್ರೆ ಯಾವುದೋ ಒಂದು ಹೆಂಗಸು ನಮ್ಮ ಸೀರೆ ಎಲ್ಲ ಉಟ್ಕೊಂಡು ನಾರ್ಮಲ್ ನಮ್ಮ ಭಾರತೀಯರೆಲ್ಲ ಆಗಿರ್ತಾರೆ ಆ ಥರ ಕಾಣಿಸ್ತಾ ಇದೆಯಂತೆ ಅಲ್ಲಿ ದೂರದಲ್ಲಿ. ಅಂದ್ರೆ ಜಾಸ್ತಿ ದೂರ ಇಲ್ಲ, ಒಂದು 15-20 ಹೆಜ್ಜೆ ದೂರ ಅಷ್ಟರಲ್ಲಿ ಕಾಣಿಸ್ತಾ ಇದೆಯಂತ ಅವ್ರಿಗೆ. ಆ ಥರ ನಿಂತ್ಕೊಂಡಿದೆಯಂತ, ಅಲ್ಲಿ ಯಾರೋ ನಿಂತಿದ್ದಾರೆ ಅಂತ ನೋಡ್ತಾ ಇದ್ರಂತೆ, ಯಾರಿರ್ಬೋದು ಯಾರಿರ್ಬೋದು ಅಂತ. ಸರಿ ಅಂತ ಅವ್ರೇನಾರು ನನಗೆ ಕೂಗ್ತಾ ಇರ್ಬೋದು ಏನು ಅಂತ ಇಯರ್ಫೋನು ತೆಗ್ದಿದ್ದಾರೆ ಕಿವಿಯಿಂದ. ಏನು ಅವ್ರೇನು ಕರೆದಿಲ್ಲ ಏನಿಲ್ಲ, ಈ ಥರ ಬ್ಯಾಕ್ ಮಾಡಿ ನಿಂತ್ಕೊಂಡಿದ್ದಾರೆ. ಅದು ಬೆನ್ನಿಂದೆ ಕಾಣಿಸ್ತಾ ಇದೆ ಅವ್ರಿಗೆ, ಮುಖ ಕಾಣಿಸಿಲ್ಲ, ಬೆನ್ನಿಂದೆ ಈ ಥರ ತಿರ್ಕೊಂಡಿದ್ದಾರೆ ಹಿಂದೆ. ಸೊ ಯಾರಿರ್ಬೋದು ಇದು ಇಷ್ಟೊತ್ತಲ್ಲಿ, ಯಾರು ಅಂತ ನೀಟಾಗಿ ಅಬ್ಸರ್ವ್ ಮಾಡಿದ್ದಾರೆ. ಸ್ವಲ್ಪ ಈ ಥರ ಹಿಂಗೆ ಟರ್ನ್ ಆಯ್ತಂತ. ಅವಾಗ ಮುಖ ಸ್ವಲ್ಪ ಕಾಣಿಸೋ ಥರ ಇತ್ತಂತೆ ದೂರದಿಂದ. ಅವೇ ಇವರು ನಮ್ಮ ಮನೆ ರೋಡಲ್ಲೇ ಇರೋದಲ್ಲ ಇವರು, ಆಂಟಿ ನಾನು ನೋಡಿದ್ದೀನಲ್ಲ ಅಂದ್ಬಿಟ್ಟು ಹಿಂಗೆ ಕೈನ ಹೀಗೆ ಸನ್ನೆ ಮಾಡಿ ತೋರಿಸಿದ್ರಂತೆ. ಆಂಟಿ ಆಂಟಿ ಇಲ್ಲಿ ಇಲ್ಲಿ ನಾನು ನಾನು ಅಂತ, ನಾನು ರೋಷನ್ ಇದ್ದೀನಿ ನೋಡಿ ಅಂತ. ಏನು ರೆಸ್ಪಾನ್ಸ್ ಮಾಡಿಲ್ಲಂತೆ. ಏನಿದು ಅವರು ಕರೆದ್ರು ಕೇಳಿಸ್ತಾ ಇಲ್ವಲ್ಲ, ಯಾಕೆ ಇಷ್ಟೊತ್ತಲ್ಲಿದ್ದಾರೆ ಅವರು, ಎಲ್ಲ ಭಯ ಪಟ್ಕೊಂಡಿದ್ದಾರೆ ಅಂತಂದ್ರೆ ಜೊತೆಲ್ಲೇ ಹೋಗೋಣ ಕರ್ಕೊಂಡು ಅಂದ್ಬಿಟ್ಟು, ಅಡ್ಡಿ ಬನ್ನಿ ನಾನು ಹೋಗ್ತಾ ಇದ್ದೀನಿ ಮನೆ ಕಡೆಯಿಂದ, ಬನ್ನಿ ಬನ್ನಿ ಜೊತೆಗೆ ಹೋಗೋಣ ಅಂತ ಕರೆದ್ರಂತೆ. ಏನ್ ಮಾತಾಡ್ಸಿದ್ರು, ಏನ್ ಸನ್ನೆ ಮಾಡಿದ್ರು, ಏನು ಅವರಿಂದ ಆಕ್ಷನ್ ಏನು ಇಲ್ವಂತೆ, ಸುಮ್ಮನೆ ನಿಂತಿದ್ದಾರಂತೆ ಅಲ್ಲಿ ಕೂದಲು ಬಿಟ್ಕೊಂಡು. ಏನಪ್ಪ ಇವರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದ್ಬಿಟ್ಟು ಅವರೇ ನಡ್ಕೊಂಡು ಹೋಗೋಣ ಕರ್ಕೊಂಡು ಹೋಗೋಣ ಜೊತೆಗಿನ ಎದುರ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಸರಿ ಅಂತ ಅವ್ರ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ರಂತೆ. ಸರಿ ಅಂತ ನಡ್ಕೊಂಡು ಹೋಗ್ತಾ ಇದಾರಂತೆ. ನಡ್ಕೊಂಡು ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ, 15-20 ಹೆಜ್ಜೆ ಆಯ್ತು, ಇನ್ನೂ ಹೋಗ್ತಾನೆ ಇದಾರೆ. ಆದ್ರೆ ಅವ್ರ ಹತ್ರ ಮಾತ್ರ ಆಗ್ತಾ ಇಲ್ಲ. ಯಾವಾಗ್ಲೂ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಕಾಣಿಸ್ತಾ ಇದ್ರು ಅಷ್ಟೇ ಡಿಸ್ಟೆನ್ಸ್ ಇದೆ ಅಂತ ಅವ್ರು ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇಲ್ಲ. ಇವ್ರು ಹೋಗ್ತಾ ಇದ್ದಾರೆ ನಡ್ಕೊಂಡು, ಅವ್ರು ಹೋಗ್ತಾ ಇಲ್ಲ, ಅಲ್ಲೇ ನಿಂತಿದ್ದಾರೆ. ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಷ್ಟು ದೂರ ಹೋಗ್ದ್ರು ಸಿಗ್ತಾನೆ ಇಲ್ವಂತೆ. ಏನ್ ಇದು ಈ ತರ ಆಗ್ತಾ ಇದೆ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಆಗಿ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ್ಲೂ ಅವ್ರ ಹತ್ರ ಕಾಣಿಸ್ತಾನೆ ಇಲ್ಲ, ಅಷ್ಟೇ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ, ಅವ್ರಿಗೆ ಸಿಗ್ತಾನೆ ಇಲ್ವಂತೆ. ನಾವು ಕೇಳ್ತಾ ಏನ್ ಮರ್ಗಿಟ್ಕೊಂಡು ಹೋಗ್ತಾರೆ ಇವ್ರು ಆ ಕಡೆ ಎದುರ್ಕೊಂಡು ಅಂದ್ಬಿಟ್ಟು, ಆಂಟಿ ನಿಂತ್ಕೊಳ್ಳಿ, ಹೋಗ್ಬೇಡಿ ಹೋಗ್ಬೇಡಿ ನಿಂತ್ಕೊಳ್ಳಿ ಅಂತ ಇವರು ಓಡಕ್ ಸ್ಟಾರ್ಟ್ ಮಾಡಿದ್ರಂತೆ. ಇಷ್ಟೇ ಫಾಸ್ಟ್ ಆಗಿ ಓಡಿದ್ರು ಅವ್ರು ಸಿಗ್ತಾ ಇಲ್ಲ, ಈ ಸೇಮ್ ಡಿಸ್ಟೆನ್ಸ್ ಅಷ್ಟು ದೂರದಲ್ಲೇ ಇದ್ದಾರೆ.
ಸಡನ್ ಆಗಿ ಏನಿದು ಈ ತರ ಆಗ್ತಾ ಇದೆ ಅಂದ್ಬಿಟ್ಟು ಸಡನ್ ಆಗಿ ನಿಂತ್ಕೊಂಡ್ರಂತೆ. ಆಂಟಿ ಬನ್ನಿ, ಯಾಕೆ ಹೋಗ್ತಾ ಇದ್ದೀರಾ ಅಂದ್ರೆ ಏನು ರೆಸ್ಪಾನ್ಸ್ ಇಲ್ಲ, ಸುಮ್ಮನೆ ನಿಂತಿದೆ ಅಂತೆ ಅದು. ಸರಿ ಅಂತ ಸ್ವಲ್ಪ ದೂರ ಮತ್ತೆ ಓಡಿದರೆ ಸೇಮ್ ಡಿಸ್ಟೆನ್ಸ್, ಅವ್ರು ಸಿಗ್ತಾನೆ ಇಲ್ಲ ಕೈಗೆ. ಏನಿದು ಈ ತರ ಆಗ್ತಿದೆ, ಏನಿರ್ಬೋದು ಇದು ಅಂತ ನಿಂತ್ಕೊಂಡವಾಗ ಭಯದಿಂದ ಹಂಗೆ ನೋಡ್ತಾ ಇದ್ರಂತದ್ನ. ನೋಡ್ತಾ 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 ಸಡನ್ ಆಗಿ ಅದು ಮಾಯ ಆದಂಗೆ ಆಗ್ಬಿಟ್ಟಿದೆ. ಆ ಕಡೆ ಈ ಕಡೆ ಸುತ್ತಮುತ್ತ ನೋಡಿದ್ರು ನಮ್ಗೆ ಯಾರು ಕಾಣಿಸ್ತಾ ಇಲ್ವಂತೆ. ಏನಪ್ಪ ಇದು, ಇವಾಗ ತಾನೇ ನೋಡಿದೆ, ಇಷ್ಟು ದೂರ ಫಾಲೋ ಮಾಡ್ಕೊಂಡ್ ಬಂದಿದೀನಿ, ಯಾರು ಕಾಣಿಸ್ತಾ ಇಲ್ವಲ್ಲ ಇಲ್ಲಿ ಅಂತ ಫುಲ್ ಭಯ ಆಗೋಗಿದೆ ಅವ್ರಿಗೆ. ಏನಿದು, ನಾನು ನೋಡ್ತಿದ್ದ ಸತ್ಯನ ಸುಳ್ಳು ಏನಿದು ಅಂತ ಸುತ್ತಮುತ್ತ ಆ ಕಡೆ ಎಲ್ಲ ಒಂದ್ ರೌಂಡ್ ನೋಡಿದ್ದೀರ. ಏನ್ ನೋಡಿದ್ರು ಅಲ್ಲಿ ಯಾರು ಕಾಣಿಸ್ತಾ ಇಲ್ಲ. ಫುಲ್ ಭಯ ಸ್ಟಾರ್ಟ್ ಆಗ್ತಾ ಇದೆ ಅವ್ರಿಗೆ. ಮತ್ತೆ ಅದೇ ಹೆಂಗಸು ಮತ್ತೆ ತಿರ್ಗಾ ಅಲ್ಲೇ ಕಾಣಿಸ್ಕೊಂಡ್ರಂತೆ. ಆದ್ರೆ ಈ ಸಲ ಒಬ್ಬರೇ ಹತ್ತತ್ರ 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 ಬರ್ತಾ ಇದೆ ಅಂತ ಹೀಗೆ. ಅವರು ನೋಡಿ ಫುಲ್ ಶಾಕ್, ಭಯ ಬಿದ್ದು ಓಡೋದು ಸ್ಟಾರ್ಟ್ ಮಾಡಿದ್ರಂತೆ. ಫುಲ್ ಭಯ ಆಗ್ಬಿಟ್ಟು ಏನ್ ನೋಡ್ತಾ ನೋಡ್ತಾ ಹಿಂದೆ ತಿರುಗಿ ನೋಡ್ತಾ ಇದ್ದಾರಂತೆ. ಅದು ಹತ್ತತ್ರ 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 ಬರ್ತಾನೇ ಇದೆ ಅಂತೆ ಅದು. ಯಪ್ಪ ಏನಿದು ಈ ತರ ಅಂದ್ಬಿಟ್ಟು ದೇವ್ರನ್ನ ನೆನ್ಸ್ಕೊಂಡು ಜೋರಾಗಿ ಹತ್ಕೊಂಡು ಭಯದಲ್ಲಿ ಫುಲ್ಲು ಅಳ್ಕೊಂಡ್ಬಿಟ್ಟಿದ್ದೆ ಅವ್ರಿಗೆ. ಭಯಕ್ಕೆ ನಾನು ಫುಲ್ಲು ನಡ್ಕೊಂಡು ಹತ್ಕೊಂಡು ಜೋರಾಗಿ ಕಿರ್ಚ್ಕೊಂಡು ಓಡ್ಬಿಟ್ಟಿದ್ದಾರೆ ಮನೆಗೆ. ಹಿಂದೆ ತಿರುಗಿ ನೋಡಿದ್ರೆ ಸೀದಾ ಮನೆಗೆ ಹೋಗ್ಬಿಟ್ಟು ಆಮೇಲೆ ಉಸಿರು ಬಿಟ್ರಂತೆ, ಅಯ್ಯಪ್ಪ ಇನ್ನು ಯಾವತ್ತ ರೋಡಲ್ಲಿ ಹೋಗಲ್ಲಪ್ಪ, ಸಾಕು ಸವಾಸ ಕೊಂಡು. ಆಮೇಲೆ ಅವ್ರ ಮನೆಯಲ್ಲೇ ಈ ಥರ ಎಲ್ಲ ಆಯ್ತು ಅಂತ ಹೇಳಿದ್ರಂತೆ. ರಾತ್ರಿ ಹೊತ್ತು ನಿಂಗೆ ಅಲ್ಲೆಲ್ಲ ಯಾರಪ್ಪ ಓಡಾಡು ಅಂತ ಹೇಳಿದ್ದು ಗೊತ್ತು ತಾನೇ, ಗೊತ್ತಿದ್ದು ಗೊತ್ತಿದ್ದು ಯಾಕೆ ಬಂದೆ, ಹೋಗ್ಲಿ ಬಿಡು, ಟೈಮ್ ಚೆನ್ನಾಗೈತೆ, ಇನ್ಮೇಲೆ ಆ ರೋಡಲ್ಲಿ ಓಡಾಡಬೇಡ ಅಂತ ಹೇಳಿದ್ರಂತೆ ಅವ್ರ ಮನೆಯಲ್ಲಿ. ಈ ಕತೆ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಕತೆ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಂತೂ ಇತ್ತು. ನಿಮಗೂ ಈ ಕತೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ತುಂಬ ಮುಖ್ಯ ಆಗುತ್ತೆ ನಮಗೆ. ಧನ್ಯವಾದ.